ಸಿಂಗಲ್ ಫೇಸ್ ನಲ್ಲಿ ಮನೆ ಕರ್ನಲ್ಲಿ ರನ್ ಮಾಡ್ಕೋಬಹುದು.
ಸಿಂಗಲ್ ಫೇಸ್ ಅಲ್ಲಿ.
ಇನ್ನು ಅಕ್ಕಿ, ರಾಗಿ, ಜೋಳ, ಮುಸ್ಕಿನ್ ಜೋಳ ಮಾಡ್ಕೋಬಹುದು.
ಓಕೆ Okay
Three phase single three H P single phase.
Okay
ಇದು ಶುಂಠಿ ಬೆಳ್ಳುಳ್ಳಿ ಮಾಡೋದು, ಪೇಸ್ಟ್ ಮಾಡುವುದು.
ಹಾ ಪೇಸ್ಟ್ ಮಾಡೋಂಥದ್ದು.
ಇದು single phase three H P.
Okay
ಇದು two H P single phase. Idli dosa ರುಬ್ಬುವುದು, ಬಿಸ್ನೆಸ್ ಮಾಡ್ಕೋಬಹುದು ಆರಾಮಾಗಿ.
business ಮಾಡ್ಕೋಬೋದು.
ಬಿಸ್ನೆಸ್ ಜೊತೆ ನಿಮಗೆ ಸಬ್ಸಿಡಿನ ಸಿಕ್ಕುತ್ತೆ.
ಸಬ್ಸಿಡಿ.
ಮೂವತ್ತೈದು percentage P M F M E ಅಂತ ಒಂದು ಸ್ಕೀಮ್ ಇದೆ.
ಓಕೆ
ಆ ಸ್ಕೀಮ್ ಸ್ಕೀಮ್ ದ್ವಾರ ನಿಮ್ಗೆ ತಗೊಳ್ಳುವಾಗ ನಿಮ್ಗೆ ಅದು ನಾವೇ ಅರೇಂಜ್ ಮಾಡಿ ಕೊಡ್ತೀವಿ.
ಹಾ
ಇಡ್ಲಿ ದೋಸೆ ರುಬ್ಬುವುದು, ಬೆಳ್ಳುಳ್ಳಿ ಪೇಸ್ಟ್ ರುಬ್ಬುವುದು, ಮಸಾಲೆ ಐಟಮ್ಸ್, ಮಿರ್ಚಿನಕಾಯಿ, ಕೊತ್ತಂಬರಿ ಬೀಜ ಮತ್ತೆ ಅರಿಶಿನ ಹಾಕುವುದು, ಪುಡಿ ಮಾಡುದು.
ಪೇಸ್ಟ್. ಓಕೆ ಪುಡಿ ಮಾಡೋದೆಲ್ಲ.
ಇದು ರಾಗಿ ಪಾಲಿಶಿಂಗ್ ಮಿಷಿನ್, ರಾಗಿ ಪಾಲಿಶಿಂಗ್ ಮಿಷಿನ್.
ಹಾ ರಾಗಿ ಪಾಲಿಶ್ ಮಾಡೋದು. ಓಕೆ
ಇದನ್ನ single phase three H P single ಕಲ್ ಸ್ಟೋನ್ ರಿಮೂವ್ ಮಾಡುವುದು ಸಿಂಗಲ್ ಫೇಸ್ ನಲ್ಲೇ ಸಿಕ್ಕತ್ತೆ ನಿಮ್ಗೆ.
ಇದು ಸಿಂಗಲ್ ಫೇಸ್ ಅಲ್ಲಿ ಸಿಗುತ್ತಾ?
Two H P single phase ನಲ್ಲೇ ಸಿಕ್ಕತ್ತೆ.
okay
ಇಲ್ಲಿ ನೋಡಿದ್ರಲ್ವಾ, ಈ ಎಲ್ಲ ಮಿಷಿನ್ಗೆ ವಾರಂಟಿ ಒನ್ ಇಯರ್ ಕೊಡ್ತೀವಿ. ಮತ್ತೆ ಸರ್ವಿಸ್ ಯಾವಾಗ್ಲೂ ಸಿಕ್ಕತ್ತೆ ನಿಮ್ಗೆ. ಸ್ಪೇರ್ಸ್ ಯಾವಾಗ್ಲೂ ಫೋನ್ ಮಾಡಿದ್ರೆ ನಾವೇ ಇದನ್ನಲ್ಲಿ ಕಳಿಸಿಕೊಡ್ತೀವಿ.
ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಇವತ್ತು Maruthi industries coimbatore ಇದ್ದೇನೆ. ಸೊ ಸೆಕೆಂಡ್ ಟೈಮ್ ವಿಡಿಯೋ ಮಾಡಕ್ ಬಂದಿದ್ದೀನಿ. ಸೊ ಅವ್ರ ಹತ್ರ ಸರ್ ಹತ್ರ ಇದೀನಿ ನಾನು. ಎಲ್ಲಾನು ನಿಮ್ಗೆ ಏನಂತಂದ್ರೆ ಬಿಸ್ನೆಸ್ ಪರ್ಪಸ್ ಅಂದ್ರೆ ಹಳ್ಳಿಯಲ್ಲಿ ಆಗಿರ್ಬೋದು, ಸಿಟಿಯಲ್ಲಿ ಆಗಿರ್ಬೋದು, ಯೂನಿಟ್ ಮಾಡ್ಕೊಂಡು ಬಿಸ್ನೆಸ್ ರನ್ ಮಾಡುವಂತ ಪ್ರಾಡಕ್ಟ್ ಬಗ್ಗೆ ವಿಡಿಯೋ ಮಾಡಕ್ ಬಂದಿದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಸರ್ ಹೇಗಿದ್ದೀರಾ? ಸರ್ ಈಗ ಸೆಕೆಂಡ್ ಟೈಮ್ ಬಂದಿದ್ದೀನಿ.
ಹೇಗಿದೆ? Yes sir.
First time video ಮಾಡಿದಾಗ ಯಾವ ತರ ರೆಸ್ಪಾನ್ಸ್ ಇತ್ತು, ಏನೇನಿತ್ತು, ಕಸ್ಟಮರ್ ಯಾವ ತರ ಹೇಳಿದ್ರೆ ಎಲ್ಲ ತಿಳಿಸ್ಕೊಡಿ.
ಸರ್ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಇತ್ತು. ನಾ ಫಸ್ಟ್ ನಾನು ಧನ್ಯವಾದ ಹೇಳ್ಕೊಳ್ತೀನಿ ನಿಮ್ಗೆ. ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಇತ್ತು. ಆವಾಗ ನಾನು ಮತ್ತೆ ಮತ್ತೆ ನನ್ಗೆ ಏನ್ ಕೇಳಿದೀನಿ ಅಂದ್ರೆ, ಸರ್ ನಮ್ಮ ಹತ್ರ ತ್ರೀ ಫೇಸ್ ಸಿಕ್ಕಲ್ಲ, ಮತ್ತೆ ತ್ರೀ ಫೇಸ್ ಸಿಕ್ಕಿದ್ರೆ ಸಿಕ್ಕಾಪಟ್ಟೆ ಸೌಂಡ್ ಬಂದ್ರೆ ಅಕ್ಕಪಕ್ಕ ಕಂಪ್ಲೇಂಟ್ ಮಾಡ್ತಾರೆ.
ಹ್ಮ್ ಹಾ ತೊಂದ್ರೆ.
ಈ ತರ ಕಂಪ್ಲೇಂಟ್ ತರ ಕಂಟಿನ್ಯೂಸ್ ಆಗಿ ನಾನು ಫೋನು ಫೋನ್ ಫೋನ್ ಕಾಲ್ ನಮ್ಗೆ ಬಂದಿತ್ತು ಬರ್ತಾ ಇತ್ತು.
ಓಕೆ
ಅದಕ್ಕೋಸ್ಕರ ನಾವ್ ಏನ್ ಮಾಡಿದ್ವಿ ಅಂದ್ರೆ complete mill setup single phase ನಲ್ಲೇ ಮಾಡ್ಕೋಬಹುದು, ಮನೆ ಮನೆ ಕರ್ನಲ್ಲೇ ಮಾಡ್ಕೋಬಹುದು.
ಹ್ಮ್ ಎಲ್ಲ ಎಲ್ಲಾನು ಸಿಂಗಲ್ ಫೇಸ್, ಎಲ್ಲ ಸಿಂಗಲ್ ಫೇಸ್.
ಎಲ್ಲ ಎಲ್ಲ ಇದನ್ನೆಲ್ಲ ಎಲ್ಲ ಮಿಷನ್ ಸಿಂಗಲ್ ಫೇಸ್ ನಲ್ಲೇ ಮಾಡ್ಕೋಬಹುದು
ಓಕೆ ಈಗ ಇದು ಯಾವ ತರ ಮಷಿನ್ ಇದೆ, ಏನೇನ್ ಕೆಲಸ ಮಾಡುತ್ತೆ ಇದು?
ಸರ್. ಇದು ನಮ್ಗೆ ಇಡ್ಲಿ ದೋಸೆ ಹಿಟ್ಟು ಮಾಡ್ತೀರಲ್ಲ ಸರ್, ಅದಕ್ಕೆ ಯೂಸ್ ಮಾಡ್ಕೋಬಹುದು.
ಹ್ಮ್ ರುಬುತಾ ಹೋಟೆಲ್ಗಳಿಗೆ?
ಮತ್ತೆ ರುಬ್ಬುತ್ತಾ ರುಬ್ಬುತ್ತ ರುಬ್ಬುತ್ತ ಹೋಟೆಲ್ಗಳಿಗೆ ಮತ್ತೆ ಹಿಟ್ಟು ಮಾಡಿ ಸೇಲ್ ಮಾಡ್ತಾರೆ, ಈಗ ಪ್ಯಾಕೆಟ್ ಮಾಡಿ ಸೇಲ್ ಮಾಡ್ತಾರೆ.
ಹಾ ಹೌದು.
ಅವ್ರೆಲ್ರಿಗೂ ಇದು ಒಳ್ಳೆ ಇರುತ್ತೆ. ಇದು single phase two H P.
okay Single phase ಅಲ್ಲೇ.
ಹೌದು, single phase two H P ನಲ್ಲೇ ಬರುತ್ತೆ.
ಓಕೆ ಎಷ್ಟು ಬರುತ್ತೆ ಸರ್ ಇದು ಔಟ್ಪುಟ್?
ಮನೆ ಕರ್ನಲ್ಲಿ ರನ್ ಮಾಡ್ಕೋಬಹುದು. ಒಂದ್ ಗಂಟೆಗೆ ಫಿಫ್ಟಿ ಕೆಜಿ ನಾವು ತಗೋಬಹುದು, ಹಿಟ್ಟು ತಗೋಬಹುದು, ಹಿಟ್ಟು ರುಬ್ಬೋದು.
ಹ್ಮ್ ಓಕೆ ಇಟ್ಟು ರುಬ್ಬೋದು
ಒಂದ್ ಗಂಟೆಗೆ ಐವತ್ತು ಕೆಜಿ ತಗೋಬಹುದು ನಾವು.
ಒಂದ್ ಗಂಟೆಗೆ ಐವತ್ತು ಕೆಜಿ.
ಒಂದ್ ಗಂಟೆ ಒಂದ್ ಗಂಟೆಗೆ ಐವತ್ತು ಕೆಜಿ ಸರ್.
ಏನೇನ್ ರುಬ್ಬೋದು ಸರ್ ಇದರಲ್ಲಿ?
ಇದನ್ನೆಲ್ಲ ಅಕ್ಕಿ, ಆ ಉದ್ದಿನ ಬೇಲ, ಉದ್ದಿನ ವಡಕ್ ಮಾಡ್ತೀವಲ್ಲ ಸರ್, ಆ ತರ ಎಲ್ಲ ಮಾಡ್ಕೋಬಹುದು.
ಹ್ಮ್ ಓಕೆ
ಇದು ವೆಟ್ಟಾಗಿರುವಾಗ, ಇದು ವೆಟ್ಟಾಗಿರುವಾಗ, ಇದು ಡ್ರೈ ಆಗಿರುವಾಗ ನಮ್ಗೆ ಸ್ವಲ್ಪ ಟೈಮ್ ನಲ್ಲಿ ನಾವು ಮುಸ್ಕಿನ್ ಜೋಳ ಇದೆಯಲ್ಲ, ಮುಸ್ಕಿನ್ ಜೋಳ ಬ್ರೇಕ್ ಮಾಡ್ಬೇಕು, ರವೆ ತರ ಮಾಡ್ಕೋಬೇಕು, ರವೆ ತರ ಅದು ಮಾಡ್ಕೋ ಅದು ಮಾಡ್ಕೋಬಹುದು.
ವೆಟ್ ಆಗಿರುವ. ಹ್ಮ್ ಹೌದು. ಹಾ ರವೆ ತರ ಆ ತರ ಆಗುತ್ತೆ. ವೆಟ್ಟಲ್ಲಿ ರವೆ ತರ ಮಾಡ್ಕೋಬಹುದು.
ಆ ಡ್ರೈ ನಲ್ಲಿ ಡ್ರೈ ಆಗಿರುವಾಗ ಡ್ರೈ ಆಗಿರುವಾಗ ರವೆ ತರ ಮಾಡ್ಕೋಬಹುದು.
ಡ್ರೈ ನಲ್ಲಿ ಡ್ರೈ ಅಲ್ಲಿ ಮಾಡ್ಕೋಬಹುದು. ಓಕೆ,
ಗೋಧಿ ಗೋಧಿ ರವೆ ರವೆ ತರ ಮಾಡ್ಕೋಬಹುದು, ಅಕ್ಕಿ ರವೆ ತರ ಮಾಡ್ಕೋಬಹುದು, ಮುಸ್ಕಿನ್ ಜೋಳ ಮ- ರವೆ ತರ ಮಾಡ್ಕೋಬಹುದು.
ಏನ್ ಬೇಕಾದ್ರೆ ರವೆ ತರ ಮಾಡ್ಕೋಬಹುದು.
ಏನ್ ಬೇಕಂದ್ರೆ ರವೆ ತರ ಮಾಡ್ಕೋಬಹುದು.
ನೆಕ್ಸ್ಟ್ ಇದು ಯಾವ ಮಾಡಲ್ ಸರ್ ಇದು?
ಸರ್, ಇದು ಶುಂಠಿ ಬೆಳ್ಳುಳ್ಳಿ ಮಾಡಕ್ಕೆ ಸರ್. ಈಗ ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಕ್ಕೆ ಬಿಸ್ನೆಸ್ ಪ್ಯಾಕಿಂಗ್ ಮಾಡಿ ಸೇಲ್ ಮಾಡ್ಬೋದು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪೇಸ್ಟ್ ಬಿಸ್ನೆಸ್ ಮಾಡ್ಬೋದು, ಪ್ಯಾಕಿಂಗ್ ಮಾಡಿ ಮಾರಾಟ ಮಾಡ್ಬೋದು. ಓಕೆ
ಈಗ ನೋಡಿ, ಇದು ಇದು ಟೋಟಲ್ ಇದು ಟೋಟಲ್ ನಿಮಗೆ ಎಸ್ ಎಸ್ ನಲ್ಲಿ ಬರುತ್ತೆ ನಿಮ್ಗೆ.
ಓಕೆ ಚೇಂಬರ್ ಚೇಂಬರ್ ಎಲ್ಲ
ಆ ಕಾಂಟ್ಯಾಕ್ಟ್ ಪಾರ್ಟ್ ಎಸ್ ಎಸ್ ಅಂತ ಹೇಳಿದ್ವಿ.
ಓಕೆ ಹ್ಮ್
ಮೇಲ್ಗಡೆ ಹಾಕುವುದಾಗ್ಲಿ, ಟ್ರಾವೆಲ್ ಆಗುವುದಾಗ್ಲಿ, ಇಲ್ಲಿ ಇದಾಗುತ್ತಲ್ವಾ, grinding grinding ಆಗೋದು, ಮತ್ತೆ ಕ- ಇದು ಫಿಲ್ಟರ್ ಹೊರಗೆ ಬರುವುದು ಎಲ್ಲಾನು contact part S S ಅಂತ ಹೇಳ್ತೀವಿ.
ಹ್ಮ್ okay roll okay okay ಓಕೆ okay okay food grade.
Full food grade three naught four S S three naught four grade ನಲ್ಲಿ ಹಾಕಿದೀವಿ.
Hmm hmm okay
so ಇದು ಬಿಸ್ನೆಸ್ ಮಾಡೋರ್ಗೆ ತುಂಬಾ ಚೆನ್ನಾಗಿರುತ್ತೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಿಸ್ನೆಸ್ಗೆ ಅಥವಾ ಹೋಟೆಲ್ ಅಲ್ಲಿ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪ್ಯಾಕ್ ಮಾಡಿ ಹೋಟೆಲ್ ಹೋಟೆಲ್ ಯೂಸ್ ಆಗುತ್ತೆ.
ಹ್ಮ್
ಮತ್ತೆ ಇದರಲ್ಲಿ ಆ ಇದು ಮಾಡ್ಕೋಬಹುದು, ಗ್ರೇವಿ ಮಾಡ್ಕೋಬಹುದು, ಗ್ರೇವಿ ಮಾಡ್ಕೋಬಹುದು.
ಗ್ರೇವಿನ ಮಾಡ್ಕೊ
Three H P single phase ನಲ್ಲಿ ರನ್ ಮಾಡ್ಕೋಬಹುದು ಇದು.
ಸಿಂಗ್ ಇದು single phase three H P ಇದ್ರು ಸಿಂಗಲ್ ಫೇಸ್ ಅಲ್ಲಿ ಆಗುತ್ತೆ.
Three H P single phase ಮನೆ ಕಣ್ಣಲ್ಲೇ ರನ್ ಮಾಡ್ಕೋ. ಹೌದು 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 three H P single phase ಎಷ್ಟ ಏನು ಬ- ಕ- ಇದು ಬೇಕಂತ ಏನಿಲ್ಲ ಸರ್.
okay, extra ಏನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಔಟ್ಪುಟ್ ಎಷ್ಟು ಬರುತ್ತೆ ಸರ್ ಗಂಟೆಗೆ ಇದು?
ಇದು ಗಂಟೆಗೆ ನಿಮಗೆ ನಲವತ್ತು ಮೂವತ್ತೈದಿಂದ ಮೂವತ್ತೈದು ಕೆಜಿ ಬರ್ತವೆ, ಆರಾಮಾಗಿ ಬರುತ್ತೆ ನಿಮ್ಗೆ.
ಆರಾಮಾಗಿ ಬರುತ್ತೆ. ಇನ್ನು ದೊಡ್ಡ ಹೋಟೆಲ್ ಅಲ್ಲಿ ಯೂಸ್ ಮಾಡ್ಕೋಬಹುದು ಅವ್ರ ಪರ್ಸನಲ್ ಆಗಿ.
ಯಾವುದು ಸರ್, ಪರ್ಸನಲ್ ಆಗಿ ಹೋಟೆಲ್ ಯೂಸ್ ಮಾಡ್ಬೋದು, ಹಾಸ್ಟೆಲ್ ಮತ್ತೆ ಕ- ಮ- ಕ- ಮ- ಮಹಲ್ ಆ, ಎಲ್ಲಿ ಬೇಕಂದ್ರೆ ಮತ್ತೆ ಫಂಕ್ಷನ್ ಮದುವೆ ಯೂಸ್ ಮಾಡ್ಕೋಬಹುದು.
ಪಿ ಜಿ ಎಲ್ಲಿ ಎಲ್ಲಿ ಬೇಕಾದ್ರೆ ದೊಡ್ಡ ದೊಡ್ಡ ಫಂಕ್ಷನ್ ಹಾಲ್, ಮದುವೆಯಲ್ಲಿ ಅಲ್ಲಿ ಇಲ್ಲಿ
ಮತ್ತೆ ಪ್ಯಾಕೆಟ್ ಮಾಡಿ ಸೇಲ್ ಮಾಡ್ತಾರಲ್ವಾ, ಅದಕ್ಕೆ ಬಿಸ್ನೆಸ್ ಪರ್ಸ್ ಬಿಸ್ನೆಸ್ ಮಾಡ್ಕೋಬಹುದು.
ಬಿಸ್ನೆಸ್ ಬೆಸ್ಟ್. ಒಂದು ಮನೇಲಿ ಇಟ್ಕೊಂಡು ಹಳ್ಳಿಯಲ್ಲಿ ಸಿಟಿಯಲ್ಲಿ ಎಲ್ಲಿ ಇಟ್ಕೊಂಡು ಬೇಕಾದ್ರೆ ಮಾಡ್ಬೋದು.
ಹೌದು, ಎಲ್ ಮಾಡ್ಕೋಬಹುದು.
ಓಕೆ, ಸೌಂಡ್ ಲೆಸ್ ಎಲ್ಲ ಎಲ್ಲಾನು ಸೌಂಡ್ ಲೆಸ್ ಅಲ್ವಾ?
ಸೌಂಡ್ ಬರಲ್ಲ ಇದು, ಸೌಂಡ್ಲೆಸ್ soundless.
Single phase sound and vibration vibration ಎಲ್ಲ.
ಹೌದು ಹೌದು. ಇನ್ನೊಂದು ನೋಡಿ, ಇದು vibration ಏನಿರಲ್ಲ ಇರಲ್ಲ.
ಓಕೆ
ಇನ್ನೊಂದು ನೋಡಿ, ಇದು ನೀರ್ ಹಾಕಿ ನೀರ್ ಬರುತ್ತಲ್ವಾ, ಆವಾಗ ಇದು ಕ- ಕ- ಇದು ರಸ್ಟ್ ಆಗಬಾರದಂತ ಸ್ಟೀಲ್ ನಲ್ಲಿ ಕೊಟ್ಟಿದ್ದೀವಿ.
ಓಕೆ ಹಾ ಎಲ್ಲ ಸ್ಟೀಲ್ ಅಲ್ಲಿ ಕೊಡಿ.
ಇದು ಫುಲ್ ಫುಲ್ ಎಸ್ ಎಸ್ ನಲ್ಲಿ ಕೊಟ್ಟಿದ್ದೀವಿ ನಾವು.
ಯಾಕೆ ಯಾವ್ದು ರೆಸ್ಟ್ ಏನು ಬರಲ್ಲ ನೀರ್ ಬಿದ್ದಾಗ.
ರಸ್ಟೇ ಬರಲ್ಲ ನಿಮಗೆ, ಅಷ್ಟು ಚೆನ್ನಾಗಿರುತ್ತೆ ಈ ಮೆಷಿನ್ ಸರ್.
ಓಕೆ, ಜೋಳ ಹಾಕಿ ಏನೇನು ಹಿಟ್ ಮಾಡ್ಕೋಬಹುದು,
ಇದು ಇದರಲ್ಲಿ ನೀವು ಅಕ್ಕಿ, ರಾಗಿ, ಜೋಳ, ಮುಸ್ಕಿನ್ ಜೋಳ ಏನ್ ಬೇಕಂದ್ರೆ ಪೌಡರ್ ಮಾಡ್ಕೋಬಹುದು, ಇದು ಹಿಟ್ಟು ಮಾಡ್ಕೋಬಹುದು.
ಹಿಟ್ ಮಾಡ್ಕೋಬಹುದು. ಹ್ಮ್
ಇದು ಮ- ಇದು ನೋಡಿದ್ರೆ ಇದು ಟೂ ಸ್ಟೇಜ್ ಇರುತ್ತೆ.
ಓಕೆ
ಒಂದು ಸ್ಟೇಜ್ ಫಸ್ಟ್ ಸ್ಟೇಜ್ ನಲ್ಲಿ ಏಯ್ಟಿ ಪರ್ಸೆಂಟ್ ಆಗತ್ತೆ, ಆದಾಮೇಲೆ ಸೆಕೆಂಡ್ ಸ್ಟೇಜ್ ಬರುತ್ತೆ.
ಹ್ಮ್
ಸೆಕೆಂಡ್ ಸ್ಟೇಜ್ ಬರುವಾಗ ಇಲ್ಲಿ ಟ್ವೆಂಟಿ ಪರ್ಸೆಂಟ್ ಆಗುತ್ತೆ, ಇಲ್ಲಿಂದ ಹೊರಗೆ ಬರುತ್ತೆ.
ಇಲ್ಲಿ ಓಕೆ ಫೈನ್ ಪೌಡರ್ ಆಗುತ್ತಲ್ಲ?
ಸೊ ಅದಕ್ಕೆ ನಾ ಹೇಳ್ತೀನಿ, ಇದು ಇಲ್ಲಿ ಏಯ್ಟಿ ಪರ್ಸೆಂಟ್ ಆಗುತ್ತೆ, ಇದು ಟ್ವೆಂಟಿ ಪರ್ಸೆಂಟ್ ಆಗುತ್ತೆ.
ಹಾ,
ಅಪ್ಪ ಹಂಡ್ರೆಡ್ ಪರ್ಸೆಂಟ್ ನಮಗೆ ಪೌಡರ್, ಫೈನ್ ನೈಸ್ ಪೌಡರ್ ಸಿಕ್ಕತ್ತೆ ನಮ್ಗೆ.
ಜೋಳ ರೊಟ್ಟಿ ಮಾಡ್ಕೋಬಹುದು,
ಜೋಳ ರೊಟ್ಟಿ ಮಾಡ್ಕೋಬಹುದು, ಅಕ್ಕಿ ರೊಟ್ಟಿ ಮಾಡ್ಕೋಬಹುದು, ಆ, ಕ- ಚಪಾತಿ, ಗೋ- ಗೋಧಿ ಏನ್ ಬೇಕಾದ್ರೆ ಪೌಡರ್, ನೈಸ್ ಪೌಡರ್ ಮಾಡ್ಕೋಬಹುದು.
ಚಪಾತಿ, ಗೋಧಿ ಎಲ್ಲ ಎ ಟು ಜೆಡ್. ಸರಿ, ಇದು ತಗೊಂಡು ಅವ್ರ ಹಳ್ಳಿಯಲ್ಲಿ ಇದ್ಕೊಂಡು ಬಿಸ್ನೆಸ್ ಮಾಡ್ಕೋಬೋದಾ?
ಡೆಫಿನೆಟ್ ಆಗಿ ಸರ್. ಇದು ನಿಮ್ಗೆ ಒಂದ್ ಗಂಟೆಗೆ ನೋಡಿದ್ರೆ ಆ, ಮೂವತ್ತೈದರಿಂದ ನಲವತ್ತು ಕೆಜಿ, ಮೂವತ್ತರಿಂದ ಮೂವತ್ತೈದು ಕೆಜಿ ಬರ ನಮಗೆ ಔಟ್ಪುಟ್ ಬರುತ್ತೆ.
ಹ್ಮ್ Output soundless, vibration less.
output soundless ಮನೆ ಕಣ್ಣಲ್ಲಿ ಮಾಡ್ಕೋಬಹುದು. ಮೂವತ್ತರಿಂದ ಮೂವತ್ತೈದು ಕೆಜಿ ಒಂದ್ ಗಂಟೆಗೆ ನಾವು ಬರ್ಬೋದು.
ಹ್ಮ್
ಮತ್ತೆ ನಮ್ಗೆ ಏನು ಅದು ಲೆಕ್ಕ ಮಾಡಿದ್ರೆ ಒಂದು ಕಿಲೋ ಒಂದು ಕೆಜಿ ಮಾಡಕ್ ಎರಡು ನಿಮಿಷನೇ ಆಗುತ್ತೆ, ಬೇರೆ ಎರಡು ನಿಮಿಷ.
ಹ್ಮ್ ಬರೀ ಎರಡು ನಿಮಿಷ ಆಗುತ್ತೆ. ಓಕೆ, ಟೈಮ್ ಸೇವ್ ಆಗುತ್ತೆ, ಮನಿ ಸೇವ್ ಆಗುತ್ತೆ.
ಆವಾಗ ನಮ್ಗೆ ಟೈಮ್ ಸೇವ್ ಆಗುತ್ತೆ, ಸೌಂಡ್ ಇರಲ್ಲ, ಮನಿ ಸೇವ್ ಆಗುತ್ತೆ, ಚಿಕ್ಕ ಜಾಗ ಇದ್ರೆ ಸಾಕಾಗತ್ತೆ.
ಓಕೆ, ಸಿಂಗಲ್ ಫೇಸ್ ಮತ್ತೆ ತ್ರೀ ಫೇಸ್ ಅವಶ್ಯಕತೆ ಇಲ್ಲ.
ತ್ರೀ ಫೇಸ್ ಅವಶ್ಯಕತೆ ಇಲ್ಲ, ಸಿಂಗಲ್ ಫೇಸ್ ನಲ್ಲೇ ನಾವು ಮಾಡ್ಕೋಬಹುದು.
ಓಕೆ, ಎಷ್ಟು ಎಚ್ ಪಿ ಇದೆ ಸರ್ ಇದು?
ಇದು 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 ತ್ರೀ ಎಚ್ ಪಿ ನಲ್ಲಿ ಬರುತ್ತೆ ಸರ್.
ಇದು ಓಕೆ ಸರ್, ನೆಕ್ಸ್ಟ್ ಯಾವ ಮಾಡಲ್ ಸರ್ ಇದು?
ಇದು ನೋಡಿ, ಇದು ನಮ್ದು ಸಿಗ್ನೇಚರ್ ಪ್ರಾಡಕ್ಟ್ ಸರ್.
ಹಾ,
ಇದು ಏನಂದ್ರೆ ನಾವೇ ಸೆಲ್ಫ್ ಡಿಸೈನಿಂಗ್ ಮಾಡಿ ಮಾಡಿದ್ದೀವಿ, ಯಾರ ಹತ್ರ ಇರಲ್ಲ.
ಓಕೆ, ಹ್ಮ್ ನಿಮ್ಮ ಹತ್ರ ಬಿಟ್ಟು ಯಾರ ಹತ್ರ ಇಲ್ಲ ಇದು? ಓಕೆ, ಹಾ,
ಮಾರುತಿ ಇಂಡಸ್ಟ್ರೀಸ್ ಬಿಟ್ರೆ ಬೇರೆ ಯಾವ ಕಡೆ ಸಿಕ್ಕಲ್ಲ ಈ ಮಿಷಿನ್ ಸರ್.
ಓಕೆ, ಏನಿದೆ ಸರ್ ಇದ್ರಲ್ಲಿ ಸ್ಪೆಷಲ್?
ಇದು ಹೇಳ್ತೀನಿ, ಇದು ನೋಡಿದ್ರೆ ಇದು ಸಿಂಗಲ್ ಫೇಸ್ ನಲ್ಲಿ ಮೆಣಸಿನ್ಕಾಯಿ ಮತ್ತೆ ಕೊತ್ತಂಬರಿ ಬೀಜ, ಅರಿಶಿನ ಇದು ಹಾಕು ಹಾಕು ಇದುವರೆ ಸಿಂಗ್ ತ್ರೀ ಫೇಸ್ ಇರುತ್ತೆ.
ಹಾ, ಹ್ಮ್ ಪುಡಿ. ಹ್ಮ್
ತ್ರೀ ಫೇಸ್ ಪ್ಲೇಟ್ ಮಿಲ್ ಅಂತ ಹೇಳಿದ್ದೀವಿ.
ಹೌದು
ಆ ಪ್ಲೇಟ್ ಮಿಲ್ ನಲ್ಲಿ ಎರಡು ಡಿಸ್ಅಡ್ವಾಂಟೇಜ್ ಇರುತ್ತೆ. ಒಂದು ತ್ರೀ ಫೇಸ್ ಕರೆಂಟ್ ಬೇಕೇ ಬೇಕು, ಇನ್ನೊಂದು ಚಿಕ್ಕ ಪಟ್ಟ ಸೌಂಡ್ ಬರುತ್ತೆ.
ಹೌದು, ಸೌಂಡ್ ಬರುತ್ತೆ.
ಈಗ ಅಲ್ಲಿ ಕಡೆ ತ್ರೀ ಫೇಸ್ ಸಿಕ್ಕಲ್ಲ, ಸಿಟಿಯಲ್ಲಿ ಸೌಂಡ್ ಜಾಸ್ತಿ ಬರುತ್ತೆ.
ತ್ರೀ ಫೇಸ್ ಇರಲ್ಲ, ಸಿಟಿಯಲ್ಲಿ ಸೌಂಡ್ ಜಾಸ್ತಿ, ಡಿಸ್ಟರ್ಬೆನ್ಸ್.
ಸೊ ಆ ಡಿಸ್ಟರ್ಬೆನ್ಸ್. ಸೊ ಎರಡನ್ನು ನನ್ಗೆ ತುಂಬಾ ಜನ ಹೇಳಿದ್ದಾರೆ, ಈ ತರ ಇರುತ್ತೆ ಈ ತರ ಇರುತ್ತೆ ಅಂತ.
ಹಾ,
ಆವಾಗಲೇ ನಾವು ನಮ್ ಕಂಪನಿಯವರು ಡಿಸೈನ್ ಮಾಡಿ ಹೇಳ್ತಾರೆ.
ಸಿಂಗಲ್ ಫೇಸ್ ಅಲ್ಲಿ ಡಿಸೈನ್ ಮಾಡಿದ್ರಿ ವೀಕ್ಷಕರೇ, ಸಿಂಗಲ್ ಫೇಸ್ ಅಲ್ಲೇ ಡಿಸೈನ್ ಮಾಡಿದ್ದಾರೆ ನೋಡಿ, ನಿಮ್ಗೆ ಕಾಣ್ತಾ ಇದೆ.
ಹೌದು ಸರ್, ಅದು ಹೌದು
ಸೊ ಇದ್ರಲ್ಲಿ ಏನಂತಂದ್ರೆ ನಿಮ್ಗೆ ಮೆಣಸಿನಕಾಯಿ ಪುಡಿ ಮಾಡ್ಕೋಬಹುದು. ಸೊ ಎಲ್ಲಾನು ಮಾಡ್ಕೋಬಹುದಲ್ಲ ಸರ್, ಯಾವ ತರ ಬೇಕು?
ಸರ್, ಎಲ್ಲ ಮಾಡ್ಕೋಬಹುದು.
ಹ್ಮ್
ಒಂದ್ ಗಂಟೆಗೆ ಮೆಣಸಿನ್ಕಾಯಿ ಅಂದ್ರೆ ನೀವು ಇಪ್ಪತ್ತೈದು ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಮಾಡ್ಕೋಬಹುದು.
ಹ್ಮ್ ಓಕೆ
ಫೈನ್ ಪೌಡರ್ ಬರುತ್ತೆ ನಿಮ್ಗೆ, ಫೈನ್ ತುಂಬಾ ಫೈನ್ ಪೌಡರ್ ಬರುತ್ತೆ.
ಓಕೆ, ಇಲ್ಲ ಅಂದ್ರೆ ಇನ್ನೊಂದ್ಸರಿ ಹಾಕೋಬಹುದು ಆರಾಮಾಗಿ.
ಬೇಕಂದ್ರೆ ನೈಂಟಿ ಸೆವೆನ್ ಪರ್ಸೆಂಟೇಜ್ ನೈಸ್ ಬರುತ್ತೆ.
ಹ್ಮ್
ಇಲ್ಲ ನನ್ಗೆ ಹಂಡ್ರೆಡ್ ಪರ್ಸೆಂಟ್ ಬೇಕೇ ಬೇಕು ಅಂತ ಹೇಳಿದ್ರೆ ಇನ್ನೊಂದ್ಸರಿ ಹಾಕ್ಬೋದು ಅಷ್ಟೇ.
ಮತ್ತೆ ಹಾಕೋಬಹುದು
ಹಂಡ್ರೆಡ್ ಪರ್ಸೆಂಟ್ ನೈಸ್ ನಿಮ್ಗೆ ಶೂರ್ ಬರುತ್ತೆ ನಿಮ್ಗೆ.
ಅಲ್ವಾ?
ಅಲ್ಲ ಡೆಫಿನೆಟ್ ಅರಿಶಿನ ಅರಿಶಿನ ಹಾಕ್ಬೋದು, ಕೊತ್ತಂಬರಿ ಬೀಜ ಹಾಕ್ಬೋದು, ಮೆಣಸಿನ್ಕಾಯಿ ಹಾಕ್ಬೋದು,
ಆ ಅರಿಶಿಣ ಬೇಕಾದ್ರೆ ಹಾಕೋಬಹುದು, ಪುಡಿ ಮಾಡ್ಕೋಬಹುದು. ಅವ್ರದ್ದು ಯಾರು ಬೇಕಾದ್ರೂ ಹಳ್ಳಿಯಲ್ಲಿ ಇರೋದು ಹಾಕ್ಬೋದು, ಇಲ್ಲ ಪ್ಯಾಕ್ ಮಾಡಿ ಮಾರಾಟ ಬೇಕಾದ್ರೆ ಮಾಡ್ಕೋಬಹುದು.
ಮಾಡ್ಕೋಬಹುದು. ಈ ಕಡೆ ಇರುವುದು ನಾವು ನಾರ್ಮಲ್ ಆಗಿ ಇದು ಮಾಡ್ತೀವಲ್ಲ ಸರ್, ರಾಗಿ ಇದೆಯಲ್ವಾ, ರಾಗಿನಲ್ಲಿ ಮೇಲ್ಗಡೆ ಒಂದು ಇದಿರುತ್ತೆ, ಅದು ನಮ್ಮ ಅದು ರಿಮೂವ್ ಮಾಡಿ ಪಾಲಿಶಿಂಗ್ ಅಂತಾರೆ ಅಲ್ವಾ, ರಾಗಿ ಪಾಲಿಶಿಂಗ್.
ಓಕೆ, ಹ್ಮ್ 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 ಹೌದು, ತಗೊಟ್ಟಿರ್ತಾರ ರಾಗಿ ಪಾಲಿಶ್. ಹ್ಮ್
ಆ ಪಾಲಿಶಿಂಗ್ ಮಾಡಕ್ಕೆ ಈ ಮೆಷಿನ್ ಯೂಸ್ ಮಾಡ್ತೀವಿ.
ಓಕೆ,
ಇದ್ರಲ್ಲಿ ಏನಾಗುತ್ತೆ ಗೊತ್ತಾ, ಮೇಲ್ ಮೇಲಿರುವುದು ಸೆಪರೇಟ್ ಬರುತ್ತೆ, ಪ್ಯೂರ್ ರಾಗಿ ನಮಗ್ ಬರುತ್ತೆ.
ಪ್ಯೂರ್ ರಾಗಿ, ಎಲ್ಲ ರಾಗಿ.
ಪ್ಯೂರ್ ರಾಗಿ ಬರುವಾಗ ನೀವು ಇದು ಇದು ಆ ಮೆಷಿನ್ ಅಲ್ಲಿ ಹಿಟ್ಟು ಮಾಡಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ, ಹಿಟ್ಟು ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಮ್
ಈ ಮೆಷಿನ್ ನಾವು ಇದು ಇದು machine single phase two H P three H P single phase, ಆ ತ್ರೀ ಎಚ್ ಪಿ ಇದ್ರೂ ಸಿಂಗಲ್ ಫೇಸ್.
three H P ಇದ್ರು ಸಿಂಗಲ್ ಫೇಸ್. ಓಕೆ,
ನಿಮ್ಗೆ ಇನ್ನೊಂದು ಗೊತ್ತಾ, hundred KG per hour ಸಿಕ್ಕತ್ತೆ.
hundred KG ಬರುತ್ತೆ ಪರ್ ಅವರ್ಗೆ.
ಪರ್ ಒಂದ್ ಅವರ್ಗೆ ಹಂಡ್ರೆಡ್ ಕೆಜಿ ಬರುತ್ತೆ ನಿಮ್ಗೆ.
ಓಕೆ, ಔಟ್ಪುಟ್ ಇದನ್ನ.
ಹೌದು ಸರ್, ಯಾವ್ದು ಮೆಷಿನ್ ತಗೊಳ್ಳಿ, ಒನ್ ಇಯರ್ ವಾರಂಟಿ ಮೋಟರ್ ಇದೆ, ಬೇರಿಂಗ್ ಇದೆ, ಎಲ್ಲ ಒನ್ ಇಯರ್ ವಾರಂಟಿ ಸಬ್ಸಿಡಿ ಇದೆ, ಏನು ಇರಲ್ಲ.
ಹ್ಮ್ ಹ್ಮ್ ಕ್ವಾಲಿಟಿಯಲ್ಲಿ ಏನ್ ಕಾಂಪ್ರಮೈಸ್ ಇಲ್ಲ. ಓಕೆ,
ಕ್ವಾಲಿಟಿ ನಾವು ನಾವು ಮ್ಯಾನುಫ್ಯಾಕ್ಚರರ್ ಸರ್, ಓನ್ ಮ್ಯಾನುಫ್ಯಾಕ್ಚರರ್ ಹಾಗೆ ನಿಮ್ಗೆ ಯಾವ್ದು ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಅಂತ ಮಾತನ್ನೇ ಇರಲ್ಲ ನಮ್ಮ ಹತ್ರ.
ಹೌದು, ಓಕೆ,
ಕ್ಲಿಯರ್ ಆಗಿ ನಾವು ಒಂದೊಂದು ಇದು ಮಾಡಿ ಕ್ವಾಲಿಟಿ ಕಂಟ್ರೋಲ್ ಚೆಕ್ ಮಾಡಿ ಈ ಈ ಸ್ಟಿಕ್ಕರ್ ಈ ಸ್ಟಿಕ್ಕರ್ ಇಲ್ಲಿ ಬರ್ಬೇಕಂದ್ರೆ ಮೂರು ನಾಲ್ಕು ಸ್ಟೇಜ್ ಇದು ಮಾಡ್ತಾರೆ, ಕ್ವಾಲಿಟಿ ಕಂಟ್ರೋಲ್ ಚೆಕ್ ಮಾಡ್ತಾರೆ, ಆಮೇಲೆ ಈ ಸ್ಟಿಕ್ಕರ್ ಇಲ್ಲಿ ಬರುತ್ತೆ.
ಹ್ಮ್ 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 ಹಾ ಓಕೆ ಸರ್, ಈಗ ನೀವು ಮ್ಯಾನುಫ್ಯಾಕ್ಚರ್ ಅಂತ ಹೇಳ್ತೀರಲ್ವಾ, ಈ ರೇಟ್ ಅನ್ನು ವಿಚಾರಕ್ಕೆ ಬಂದಾಗ ಮ್ಯಾನುಫ್ಯಾಕ್ಚರ್ ರೇಟ್ ಎಲ್ಲ ಕೊಡ್ತಿರ್ತಾನೆ ವೀಕ್ಷಕ?
ಆ ಆ ತರ ನಾವು ಕ್ವಾಲಿಟಿನಲ್ಲಿ ಸರ್ ನಾವು ನಾವು ಯಾರು ಬಂದ್ರೇನು ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ ರೇಟ್ಗೆ ಕೊಡ್ತೀವಿ ನಾವು.
ಓಕೆ ಓಕೆ
ಆ ನಾವು ಡೀಲರ್ ರೇಟ್ ಒಂದು ಮ್ಯಾನುಫ್ಯಾಕ್ಚರ್ ರೇಟ್ ಒಂದನ್ನ ಇಟ್ಕೊಳ್ಳಲ್ಲ.
ಯಾವುದೇ ತಗೊಳ್ಳಿ ಎಲ್ಲ ಮ್ಯಾನುಫ್ಯಾಕ್ಚರ್ ರೇಟ್.
ಯಾವ್ದೇ ತಗೊಳ್ಳಿ ಯಾವ್ದೇ ತಗೊಳ್ಳಿ ನಿಮಗೆ ಇದು ರಾಗಿ ಕ್ಲೀನಿಂಗ್ machine, stone stone removing machine.
ಓಕೆ ಹೌದು, stone. okay Okay
ನೀವು ರಾಗಿ ಬಂದ್ರೆ ರಾಗಿ ಹಾಕಿ ಹಾಕಿದ ತಕ್ಷಣ ಆ ಇದು ಇದನ್ನೆಲ್ಲ ಇನ್ಪುಟ್ ಇನ್ಪುಟ್ ಮಾಡ್ತೀವಿ.
ಇಲ್ಲಿ ಇಲ್ಲಿಂದ ಹಾಕ್ಬೇಕು ಔಟ್ಪುಟ್, ಇಲ್ಲಿ ಇಲ್ಲಿ ಇನ್ಪುಟ್ ಹಾಕ್ಬೇಕು. ಓಕೆ
ಇನ್ಪುಟ್ ಮಾಡುವಾಗ ಲೂಸ್ ಪಾರ್ಟ್ಸ್ ಎಲ್ಲ ಇದೆ ಅಲ್ವಾ, ಲೂಸ್ ಪಾರ್ಟ್ಸ್ ಅದು ಈ ಕಡೆ ಬರುತ್ತೆ.
ಓಕೆ ಇಲ್ಲಿ ವೇಸ್ಟ್ ಇದೆ.
ಇಲ್ಲಿ ನೋಡಿ ಒಂದು ಎಕ್ಸ್ಪ್ರೆಸ್ ಇದಿದೆಯಲ್ವಾ, ಇದರಲ್ಲಿ ಲೂಸ್ ಪಾರ್ಟ್ಸ್ ಎಲ್ಲ ಬರುತ್ತೆ ನಿಮ್ಗೆ.
ಓಕೆ ಓಕೆ ಹ್ಮ್
ಈ ಕಡೆ ಬರುವಾಗ ಓನ್ಲಿ ರಾಗಿ ಮತ್ತೆ ಸ್ಟೋನ್ ಬರುತ್ತೆ. ಇಲ್ಲಿ ಸ್ಟೋನ್ ಬರುತ್ತೆ, ಸಪರೇಟ್ ಸಪರೇಟ್ ಆಗಿ ಬರುತ್ತೆ.
ಹ್ಮ್ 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 ಸಪ್ರೇಟ್ ಸಪ್ರೇಟ್ ಆಗುತ್ತೆ ಎಲ್ಲ. ಹಾ
ಇಲ್ಲಿ ಕೆಳಗಡೆ ಓನ್ಲಿ ರಾಗಿ ಬರುತ್ತೆ, ಮೇಲ್ಗಡೆ ಒಂದು ಸ್ಟೋನ್ ಹೋಗುತ್ತೆ, ರಾಗಿ ಹೋಗುತ್ತೆ, ಕಲ್ಲು ಹೋಗುತ್ತೆ ಆ ಕಡೆ.
ಓಕೆ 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 ಇಲ್ಲಿಂದ ಸೋಸಿ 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 ಈ ತರ ಎಲ್ಲ ಬರುತ್ತೆ.
ಮತ್ತೆ ಇಲ್ಲಿ ಆ ಇದು ಆ ಇದು ಇದು ಬಂದು ಇಲ್ಲಿ ನೋಡಿದ್ರೆ ಎರಡು ಇದಿರುತ್ತೆ, ಎರಡು ಎರಡು ಟೈಪ್ ಇದಿರುತ್ತೆ.
ಈ ಕಡೆ ಈ ಕಡೆ ಒಂದೊಂದು. ಓಕೆ ಲೇಯರ್ ಟೈಪ್. ಓಕೆ ಹ್ಮ್
ಸೊ ನಿಮಗೆ ಟೂ ಟೈಪ್ಸ್ ಆಫ್ ಔಟ್ಪುಟ್ ಬರುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಒಂದ್ ಈ ಕಡೆ ದೊಡ್ಡದು, ಈ ಕಡೆ ಚಿಕ್ಕದು ಚಿಕ್ಕದು ಆ ತರ ಬರುತ್ತೆ.
ಹ್ಮ್ ಚಿಕ್ಕದು. ಓಕೆ
ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ತರ ನೀವು ಮಾಡ್ಕೋಬಹುದು ಅಂತಂದ್ರಲ್ಲ.
ಮಾಡ್ಕೋ, ಏನ್ ತೊಂದ್ರೆ ಇಲ್ಲ.
ಇದು ಇದನ್ನು ತೆಗೆದ್ರೆ ಸಿಂಗಲ್ ಪೇಸ್ ನಲ್ಲೇ ಕೊಡ್ತೀವಿ.
ಸಿಂಗಲ್ ಫೇಸ್, ಸಬ್ಸಿಡಿ, ಲೋನು ಎಲ್ಲಾನು ಇದೆ, ವಾರಂಟಿ, ಗ್ಯಾರಂಟಿ, ಸರ್ವಿಸ್.
ಸಿಂಗಲ್ ಪೇಸ್ ಹಾ ಲೋನು ಎಲ್ಲ ಕೊಡ್ತೀವಿ, ಎಲ್ಲ ಕೊಡ್ತೀವಿ. ಸಿಂಗಲ್ ಪೇಸ್ ನಲ್ಲಿ ಕೊಡ್ತೀವಿ, ಸಬ್ಸಿಡಿ ಕೊಡ್ತೀವಿ, ಇದು ಕೊಡ್ತೀವಿ, ಬ್ಯಾಂಕ್ ಲೋನ್ ಅರೇಂಜ್ ಮಾಡಿ ಕೊಡ್ತೀವಿ.
Okay
ನಿಮ್ಮ ಒಂದೇ ಒಂದು ಇದು ಬೇಕಾಗುತ್ತೆ, ಅವರು ಫೋನ್ ಕಾಲ್ ಮಾಡಿದ್ರೆ ಸಾಕು ನಿಮಗೆ.
phone call ಮಾಡಿದ್ರೆ ಸಾಕು.
ಒಂದೇ ಒಂದು ಇದು ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು, ಮತ್ತೆ ಇದು ಒನ್ ಲ್ಯಾಕ್ ಮೇಲೆ ಮೇಲ್ಗಡೆಯಿಂದ ಇದ್ರೇನೆ ಅವರು ಲೋನ್ ಮಾಡ್ತಾರೆ.
ಹೌದು, ಒಂದ್ ಲಕ್ಷ ಮಾಡಿ ಕೊಡ್ತಾರೆ. ಓಕೆ ಹ್ಮ್
ಆ ಅದು ಮಾತ್ರ ಇದ್ರೆ, ಈ ಎರಡು ಕಂಡೀಷನ್ ಮ್ಯಾಚ್ ಆಗಿದ್ರೆ ಯಾವ ಮಿಷಿನ್ ತಗೊಳ್ಳಿ, ನಾವೇ ಜವಾಬ್ದಾರಿ, ನಾವೇ ಎಲ್ಲ ಮಾಡಿಕೊಡ್ತೀವಿ.
ಓಕೆ ಓಕೆ ಸರ್, ಈಗ ಫೈನಲ್ ಆಗಿ ಒಂದು ಸರ್, ಈ ಮಷಿನ್ ಎಲ್ಲ ತಗೊಂತಾರೆ, ಇದು ಬಂದ್ಬಿಟ್ಟು ಕೊಯಂಬತ್ತೂರು ಕರ್ನಾಟಕ, ಅಲ್ಲಿ ಸರ್ವಿಸ್ ಅನ್ನೋ ವಿಚಾರ ಯಾವ ತರ ಕೊಡ್ತೀರಿ ಸರ್ ಅವ್ರು?
ನಾ ಕೇಳಿ ಸರ್, ಏನ್ ತೊಂದರೆ ಇಲ್ಲ ಸರ್.
ಹ್ಮ್
ಸೌತ್ ಕರ್ನಾಟಕದಲ್ಲಿ ಒಬ್ರು ಇಂಜಿನಿಯರ್ ಇದ್ದಾರೆ, ಆ ಉತ್ತರ ಕರ್ನಾಟಕದಲ್ಲಿ ಒಂದು
ಹಾ ಟೆಕ್ನಿಷಿಯನ್ ಇದಾರೆ, ರಿಪೇರ್ ಮಾಡೋರಲ್ಲ.
ಇಂಜಿನಿಯರ್. ಅಲ್ಲಿಂದ ನೀವು ಫೋನ್ ಫೋನ್ ಕಾಲ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಬರ್ತಾರೆ, ಇದು ಬಾ ಸ್ಪಾಟ್ ಹೋಗಿ ಮಾಡಿ ಕೊಡ್ತಾರೆ.
ಹ್ಮ್ ಸ್ಪಾಟಿಗೆ ಹೋಗಿ ಮಾಡ್ತಾರೆ. ಓಹೋ ಹೋ
ಇನ್ನೊಂದು ಹೇಳ್ತೀನಿ, ನಮ್ ಮೆಷಿನ್ ನಲ್ಲಿ ಅಷ್ಟು ಪ್ರಾಬ್ಲಮ್ ಇದುವರೆ ಬಂದೇ ಇಲ್ಲ.
ಬರಲ್ಲ, ಬಂದ್ರು ಇದಾರೆ, ಏನ್ ತೊಂದ್ರೆ ಇಲ್ಲ ಅಲ್ವಾ?
ಬಂದ್ರೆ ನಮ್ಗೆ ಇಂಜಿನಿಯರ್ ಇದ್ದಾರೆ. ಇದು ಇನ್ನೊಂದು ಎಸ್ ಸರ್, ಇನ್ನೊಂದು ಹೇಳ್ತೀನಿ ನಿಮ್ಗೆ, ನಮ್ಮ ನಮ್ಮ ಮೆಷಿನ್ ಅಲ್ಲಿ ಒಂದು ಚಿಕ್ಕ ಪ್ರಾಬ್ಲಮ್ ಬಂದ್ರೇನು ನೀವು ವಿಡಿಯೋ ಕಾಲ್ ಮಾಡಿದ್ರೆ ನಮ್ಮ ನಮ್ಮ ಇಂಜಿನಿಯರ್ ಏನ್ ಮಾಡ್ತಾರೆ ಗೊತ್ತಾ, ನಿಮ್ಗೆ ಹಂಗೆ ಗೈಡ್ ಮಾಡ್ತಾರೆ.
ಪ್ರತಿಯೊಂದು ಸಪೋರ್ಟ್ ಮಾಡ್ಬೇಕು ವೀಕ್ಷಕರಿಗೆ. ಹಾ ಹ್ಮ್ ಟ್ರಬಲ್ ಶೂಟ್ ಸೊಲ್ಯೂಷನ್.
ಆ ಆವ ಆವಾಗಲೇ ಆವಾಗಲೇ ನೀವೇ ಮಾಡ್ಕೋಬಹುದು.
ಹ್ಮ್ ಹ್ಮ್
ನೀವು ನಿಮ್ಗೆ ಅಲ್ಲಿಂದಾನೇ ವಿಡಿಯೋ ಕಾಲ್ ನಲ್ಲೇ ನಿಮ್ಗೆ ಸೊಲ್ಯೂಷನ್ ಕೊಡ್ತಾರೆ, ಮಾಡಿ ಬರ್ತಾರೆ.
ಮೇಜರ್ ಆದ್ರೆ ಸ್ಪಾಟಿಗೆ ಹೋಗಿ ಮಾಡ್ಕೊಡ್ತಾರೆ ಮಾಡ್ಕೊಡ್ತಾರೆ ಇಂಡಸ್ಟ್ರಿ ಕಡೆಯಿಂದ.
ಸರ್, ನಮ್ ಕಂಪನಿ ಸ್ಟಾರ್ಟ್ ಮಾಡಿ ಹದಿನೇಳು ವರ್ಷ ಆಗಿತ್ತು, ಇದು ಹದಿನೆಂಟು ವರ್ಷ ರನ್ ಆಗ್ತಾ ಇದೆ. ಸೊ ಇಷ್ಟು ವರ್ಷ ಒಂದು ಮೇ ಒಂದು ಕಂಪನಿ ರನ್ ಆಗ್ಬೇಕಂದ್ರೆ ಇದರಲ್ಲಿ ಪಕ್ಕಾ ಕ್ವಾಲಿಟಿ ಇರ್ಬೇಕು, ಪಕ್ಕಾ ಸರ್ವಿಸ್ ಇರಬೇಕು, ಸಪ ಸಪ ಸೇಲ್ಸ್ ಆಫ್ಟರ್ ಸೇಲ್ಸ್ ಸಪೋರ್ಟ್ ಇರಬೇಕು.
ಡೆಡಿಕೇಶನ್
ಆವಾಗಲೇ ಒಂದ್ ಒಂದು ಕಂಪನಿ ಇಷ್ಟು ದೂರ ಬರಕ್ ಆಗತ್ತೆ. ಇದು ಬಂದಿದೆ ಅಂದ್ರೆ ಅಷ್ಟು ಇರುತ್ತೆ ಅಂತ ಅರ್ಥ ಆಗುತ್ತೆ ನಿಮ್ಗೆ. ನೀವೇ ನೀವೇ ಅರ್ಥ ಮಾಡ್ಕೊಳ್ತೀರಾ. ಮತ್ತೆ ನಿಮ್ಮ ನಿಮ್ಮ ಪ್ರಾಬ್ಲಮ್ ಏನಂತ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನಿಮಗೆ ಸಿಂಗಲ್ ಪೇಜ್ ನಲ್ಲಿ ಇಷ್ಟು ಡಿಸೈನ್ ಮಾಡಿ ಇದಕ್ಕೆ ಇದು ಇಷ್ಟು ಕೊಡ್ತೀವಿ ನಾವು.
ಸಿಂಗಲ್ ಫೇಸ್ ಅಲ್ಲಿ ಡಿಸೈನ್ ಮಾಡಿದ್ವೆಲ್ಲ. ಓಕೆ
ಸೊ ನಿಮ್ಮ ಕಸ್ಟಮರ್ ಸಪೋ ಕಸ್ಟಮರ್ ರಿಕ್ವೈರ್ಮೆಂಟ್ ಏನೋ ಅದೇ ನಮ್ ರಿಕ್ವೈರ್ಮೆಂಟ್. ನಾವು ಓನ್ ಮ್ಯಾನುಫ್ಯಾಕ್ಚರರ್ ಆಗಿ ಎಲ್ಲ ಕ್ಲಿಯರ್ ಆಗಿ ನಿಮಗೆ ಕ್ವಾಲಿಟಿ ಆಗಿ ಮಾಡಿಕೊಡ್ತೀವಿ. ಇದು ನಮ್ಮ ಅವರ ಭರವಸೆ.
ಓಕೆ ಭರವಸೆ ಹಂಡ್ರೆಡ್ ಪರ್ಸೆಂಟ್. ಓಕೆ ವೀಕ್ಷಕರೇ, ಏನೇ ಇತ್ತು ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಸರ್ ಕನ್ನಡದಲ್ಲೇ ಮಾತಾಡ್ತಾರೆ, ತೊಂದರೆ ತಗೋಂತದಿಲ್ಲ ಸರ್, ಕನ್ನಡದಲ್ಲೇ ಮಾತಾಡ್ಬೋದು.
ಕನ್ನಡದಲ್ಲೇ ಮಾತಾಡ್ತೀನಿ, ಏನು ತೊಂದ್ರೆ ಇಲ್ಲ. ಯಾವಾಗ ಎಷ್ಟು ಗಂಟೆಗೆ ಬೇಕಾದ್ರೆ ನೀವು ಕಾಲ್ ಮಾಡ್ಬೋದು.
ಓಕೆ
ನಾವು ನೀವು ಕಮ್ಮ ಕನ್ನಡನಲ್ಲೇ ನಿಮಗೆ ರಿಪ್ಲೈ ಮಾಡ್ತೀನಿ.
ಹಾ
ನಿಮಗೆ ಕ- ನಾನು ಕ- ಉತ್ತರ ಕನ್ನಡ ಇರ್ತೀನಿ, ಸ- ಸ- ಇದು ಇದು ಕ- ದಕ್ಷಿಣ ಕನ್ನಡ ಇರ್ತೀನಿ, ಏನು ತೊಂದ್ರೆ ಇಲ್ಲ.
ಓಕೆ
ಯಾವ ಭಾಷೆ ಬೇಕಂದ್ರೆ ಮಾತಾಡಿ, ನಾನು ಮಾತಾಡ್ತೀನಿ.
ಓಕೆ
ತಮಿಳ್, ತೆಲುಗು, ಕನ್ನಡ, ಕ- ಹಿಂದಿ, ಇಂಗ್ಲಿಷ್, ಯಾವ ಭಾಷೆ- ಯಾವ ಭಾಷೆ ಬೇಕಂದ್ರೆ ಮಾತಾಡಿ, ನಾನು ಮಾತಾಡ್ತೀನಿ.
ಮಾತಾಡ್ಕೆ ಸರ್. ಈಗ ಇಷ್ಟೆಲ್ಲ ಬಂದಿದ್ದೀನಿ ನಾನು, ತುಂಬಾ ಪ್ರೀತಿ ತೋರಿಸಿರಿ ಕರ್ನಾಟಕದಿಂದ. So okay sir, thank you, ನಮಸ್ಕಾರ.
ನಮಸ್ಕಾರ sir, thank you, ನಮಸ್ಕಾರ ಸರ್, welcome.